ಎಲ್ಲರಿಗೂ ನಮಸ್ಕಾರ. ಶೀರ್ಷಿಕೆ ಕರುಳ ಬಳ್ಳಿ. ಅಮ್ಮ ಆ, ಅಮ್ಮ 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 ನನ್ನೆತ್ತ ಅಮ್ಮ, ಭೂಮಿಗಿಂತ ನಮ್ಮ ತಾಯಿ ನಮಗೆ ನಮ್ಮ ತಾಯಿ ದೊಡ್ಡವಳು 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 ದೊಡ್ಡವಳು, ನನ್ನ ತಾಯಿ ನನ್ನ ತಾಯಿ ನಮ್ಮಮ್ಮ ನಮ್ಮಮ್ಮ. ನಿನ್ನ ಕರುಳ ಬಳ್ಳಿ ನಾನಮ್ಮ, ನಿನ್ನ ಕರುಳ ಕೂಸು ನಾನಮ್ಮ, ನಿನ್ನ ವಂಶ ಕೂಡಿ ನಾನಮ್ಮ. ಸೂರ್ಯಚಂದ್ರ ನಕ್ಷತ್ರ ಧರಣಿ ಬಾನು ಪ ಪ್ರಕೃತಿ ಸಾಕ್ಷಿಯಮ್ಮ. ಮಾ ಅಮ್ಮ ಅಮ್ಮ ಅಮ್ಮಮ್ಮ ನನ್ನಮ್ಮ ನನ್ನ ತಾಯಿ ನನ್ನೆತ್ತ ಮಾತೆ, ನನ್ನ ಮಾತ ನನ್ನಮ್ಮ. ಅಮ್ಮ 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 ನನ್ನೆತ್ತ ಅಮ್ಮ. ನಿನ್ನಯ ಎದೆಯ ಹಾಲು ಕುಡಿದರೆ ನಾನು ಎಂದೆಂದಿಗೂ ಬಲವಂತನಮ್ಮ, ನೂರಾರು ವರ್ಷಗಳು ಬದುಕುವೆ ನಮ್ಮ, ನೂರಾರು ವರ್ಷಗಳು ಬದುಕುವೆ ನಮ್ಮ. ಈ ಧರಣಿಯನ್ನು ಸುತ್ತಿ ಬರುವೆ ನಮ್ಮ, ಬಾನಂಗಳದಲ್ಲಿ ಹಾರಾಡಿ ಬರುವೆ ನಮ್ಮ, ಸಮುದ್ರಾಳದಲ್ಲಿ ಇಳಿದು ಬರುವೆ ನಮ್ಮ, ಸಾಗರ ಉದ್ದಕ್ಕೂ ಈಜಾಡಿ ಬರುವೆ ನಮ್ಮ, ಸಾಗರ ಉದ್ದಕ್ಕೂ ಈಜಾಡಿ ಬರುವೆ ನಮ್ಮ, ಏಳೇಳು ಸಪ್ತ ಸಾಗರ ಹಾರಿ ಹಾರಿ ಬರುವೆ ನಮ್ಮ, ಬರುವೆ ನಮ್ಮ ಬರುವೆ ನಮ್ಮ ಬರುವೆ ನಮ್ಮ. ನನಗೆ ನಿನ್ನ ಆಶೀರ್ವಾದ ಬೇಕೇ ಬೇಕಮ್ಮ, ಬೇಕೇ ಬೇಕಮ್ಮ. ಅಮ್ಮ ಅಮ್ಮ ಅಮ್ಮಮ್ಮ ನನ್ನೆತ್ತಮ್ಮ, ಭೂಮಿಗಿಂತ ನಮ್ಮ ತಾಯಿ ನಮಗೆ ನಮ್ಮ ತಾಯಿ ದೊಡ್ಡವಳು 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 ದೊಡ್ಡವಳು.
ನನ್ನ ತಾಯಿ, ನನ್ನ ತಾಯಿ, ನನ್ನಮ್ಮ ನನ್ನಮ್ಮ, ನಿನ್ನ ಕರುಳು ಕೂಸು ನಾನಮ್ಮ, ನಿನ್ನ ಕರುಳು ಬಳ್ಳಿ ನಾನಮ್ಮ, ನಿನ್ನ ಕರುಳು ವಂಶ ಕೊಡಿ ನಾನಮ್ಮ. ಸೂರ್ಯಚಂದ್ರ ನಕ್ಷತ್ರ ಧರಣಿ ಬಾನು ಪ್ರಕೃತಿ ಸಾಕ್ಷಿಯಮ್ಮ. ಅಮ್ಮ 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 ಅಮ್ಮಮ್ಮ ಅಮ್ಮಮ್ಮ ನನ್ನಮ್ಮ, ನನ್ನ ತಾಯಿ ನನ್ನೆತ್ತ ಮಾತೆ, ನನ್ನ ಮಾತಾ ನಮ್ಮಮ್ಮ. ನನ್ನ ತಂದೆ ತಾಯಿ ಸ್ಥಾನದಲ್ಲಿ ನಿಂತು, ನನ್ನ ತಂದೆ ತಾಯಿ ಸ್ಥಾನದಲ್ಲಿ ನಿಂತು ನನ್ನ ಒಡ ಹುಟ್ಟಿದವರನ್ನು ಪೋಷಿಸುವೆ, ರಕ್ಷಿಸುವೆ. ನಾನು ವಿದ್ಯೆ ಬುದ್ಧಿಯನ್ನು ನೀಡುವೆ, ನಾನು ನಿಂತು ನಿಂತು ಮದುವೆ ಮಾಡುವೆ, ನಾನು ವಿದ್ಯೆ ಬುದ್ಧಿಯನ್ನು ನೀಡುವೆ, ನಾನು ನಿಂತು ಮದುವೆ ಮಾಡುವೆ, ಅವರ ಜೀವನಕ್ಕೆ ದಾರಿ ತೋರಿಸುವೆ, ತಂದೆ ತಾಯಿ ಋಣವ ತೀರಿಸುವೆ, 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 ತೀರಿಸುವೆ. ಒಡ ಹುಟ್ಟಿದವರನ್ನು ಕಾಪಾಡುವೆ, ಕಾಪಾಡುವೆ, ಕಾಪಾಡುವೆ. ಮಾ ಅಮ್ಮ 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 ನನ್ನೆತ್ತ ಅಮ್ಮ. ಭೂಮಿಗಿಂತ ನಮ್ಮ ತಾಯಿ, ನಮಗೆ ನಮ್ಮ ತಾಯಿ ದೊಡ್ಡವಳು, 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 ದೊಡ್ಡವಳು. ನನ್ನ ತಾಯಿ, ನನ್ನ ತಾಯಿ, ನಮ್ಮಮ್ಮ ನಮ್ಮಮ್ಮ. ನಿನ್ನ ಕರುಳು ಬಳ್ಳಿ ನಾನಮ್ಮ, ನಿನ್ನ ಕರಳು ಕೂಸು ನಾನಮ್ಮ, ನಿನ್ನ ವಂಶ ಕುಡಿ ನಾನಮ್ಮ. ಸೂರ್ಯಚಂದ್ರ ನಕ್ಷತ್ರ ಧರಣಿ ಭಾನು ಪ್ರಕೃತಿ ಸಾಕ್ಷಿಯಮ್ಮ. ಅಮ್ಮಮ್ಮ ನನ್ನಮ್ಮ, ಅಮ್ಮ ಅಮ್ಮ ಅಮ್ಮ, ಅಮ್ಮಮ್ಮ ನನ್ನಮ್ಮ, ನನ್ನ ತಾಯಿ ನನ್ನೆತ್ತ ಮಾತೆ, ನನ್ನ ಮಾತಾ ನನ್ನಮ್ಮ. ಅಮ್ಮ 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 ಅಮ್ಮ. ಲ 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 ಆಹಾ ಆಹಾ ಆಹಾ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು. ಇದನ್ನು ಬರೆದು ಹಾಡಿದವರು ಚಕ್ರು ಚಂ.